ಕಚ್ಚುತ್ತೇನೆ ನಾಯಿ. ಮೊಳಕೆ ಕಟ್ಟಿರೋ ಸಾಂಬಾರ್ನ ಮಾಡ್ತಿದ್ದಾಳೆ ರೇಣು. ಬರ್ತಾನೆ ಇರ್ತಾರೆ ಮಕ್ಕಳು, ಆಡ್ಕೊತಾನೆ ಇರ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾವ ಥರ ಹೇಳಿ. ಹಾಯ್ ಎಲ್ರಿಗೂ ನಮಸ್ಕಾರ. Welcome to Sri Sai Bhargavi vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಫ್ರೆಂಡ್ಸ್, ನಾನು ಇವಾಗ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ಸ್ಕೂಲಲ್ಲಿ ರಜಾ ಕೊಟ್ಟಿದ್ದಾರಲ್ವ ಮಕ್ಕಳಿಗೆಲ್ಲರೂ, ಅದರಿಂದ ನಾವು ನಮ್ಮ ಅತ್ತೆಯವ್ರ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅವರು ಮನೆ ಚೇಂಜ್ ಮಾಡಿದ್ದಾರೆ ಅಂತ ಹೇಳಿದ್ರು. ಅದರಿಂದ ತುಂಬ ದಿನಗಳಿಂದ ಬನ್ನಿ ಬನ್ನಿ ಅಂತ ಕರೀತಾ ಇದ್ರು. ಅದರಿಂದ ಮಕ್ಳಿಗೆ ರಜೆ ಇರಲಿಲ್ಲ. ಇವತ್ತು ರಜಾ ಕೊಟ್ಟಿದ್ದಾರಲ್ಲ, ಇನ್ನು ಫ್ರೈಡೇ, ಸ್ಯಾಟರ್ಡೇ, ಸಂಡೇ 3 ಡೇಸ್ ರಜೆ ಇದೆ. ಅದರಿಂದ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹಾಗಾದರೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ.
ನಮ್ಮ ಲಿಲ್ಲಿ ಅಂತೂ ಮೂಡ್ ಆಫ್ ಆಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಯಾಕೆ ಅಂತ ಕೇಳಿದ್ರೆ ಅವಳಂತೂ ನನಗೆ ಸಾಂಗ್ ಇಟ್ಕೊಡು ಸಾಂಗ್ ಇಟ್ಕೊಡು ಅಂತ ಹೇಳ್ತಾ ಇದ್ಲು. ಅವರಪ್ಪ ಇಟ್ಕೊಟ್ಟಿಲ್ಲ, ಬರೀ FM ಅಲ್ಲೇ ಆನ್ ಮಾಡಿದ್ರು. ಸರಿ ಅಂತೇಳಿ ಅವಳು ಮೂಡ್ ಆಫ್ ಆಗಿ ಕುತ್ಕೊಂಡ್ಬಿಟ್ಟಿದ್ಲು. ಸರಿ ನಾನು ಇಟ್ಕೊಡ್ತೀನಿ ಬಾ ಅಂತೇಳಿ ಇಟ್ಕೊಟ್ಟೆ ಫ್ರೆಂಡ್ಸ್ ಒಂದು ಸಾಂಗ್ನ. ಅವಳ ಫೇವ್ರೇಟ್ ಅಂತ ಹೇಳ್ತಾ ಇದ್ಲು, ಅದರಿಂದ ಇಟ್ಕೊಟ್ರೆ ಅವಳು ಡ್ಯಾನ್ಸ್ ಆಡ್ಕೊಂಡು ಕುತ್ಕೊಬಿಟ್ಟಿದ್ಲು. ಆ ಸಾಂಗ್ನ ಆ್ಯಡ್ ಮಾಡ್ಬೋದು, ಬಟ್ ಕಾಪಿರೈಟ್ ಬೀಳುತ್ತೆ, ಅದರಿಂದ ನಾನು ಆ್ಯಡ್ ಮಾಡೋಕೆ ಹೋಗಿಲ್ಲ. ಬರೀ ವಾಯ್ಸ್ ರೆಕಾರ್ಡ್ ಮಾತ್ರ ಕೊಟ್ಟಿದ್ದೀನಿ. ಆ್ಯಂಡ್ ಇವಾಗ ನಾವು ಮಧುರೆಯಿಂದ ಹೋಗ್ಬೇಕು ಫ್ರೆಂಡ್ಸ್ ನಮ್ಮ ಅತ್ತೆಯವ್ರ ಊರಿಗೆ. ಹೋಗ್ಬೇಕಾದ್ರೆ ಇಲ್ಲಿ ರೈಟ್ ಸೈಡ್ ರೋಡಲ್ಲೇ ಒಂದು ಟೆಂಪಲ್ ಬರುತ್ತೆ, ಆಂಜನೇಯ ಸ್ವಾಮಿ ಟೆಂಪಲ್ ಅಂತ. ತುಂಬಾ ಫೇಮಸ್ ಟೆಂಪಲ್ ಫ್ರೆಂಡ್ಸ್. ಯಾರಾದ್ರೂ ಈ ಕಡೆ ಬಂದ್ರೆ ಟೆಂಪಲ್ಗೆ ಹೋಗಿ, ತುಂಬಾ ಪವರ್ಫುಲ್ ಟೆಂಪಲ್ ಅದು. ಹಾಗೆ ನಾವಿಲ್ಲಿ ಮಧುರೆಗೆ ಬಂದ್ವಿ ಫ್ರೆಂಡ್ಸ್. ನೋಡಿ, ಈ ಮಧುರೆಯಲ್ಲಿ ಶನಿಮಹಾತ್ಮ ಸ್ವಾಮಿ ಟೆಂಪಲ್ ಅಂದ್ರೆ ತುಂಬಾ ಫೇಮಸ್ಸು. ನಾವ್ ಯಾವಾಗಾದ್ರೂ ನಮ್ಮ ಅತ್ತೆ ಊರಿಂದ ಹೋಗ್ಬೇಕಾದ್ರೆ ಇಲ್ಲಾಂದ್ರೆ ಬರ್ಬೇಕಾದ್ರೆ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡು ನಾವು ಬರ್ತೀವಿ ಫ್ರೆಂಡ್ಸ್. ತುಂಬಾ ಪವರ್ಫುಲ್ ದೇವ್ರು ಶನಿಮಾತ್ಮ ದೇವಸ್ಥಾನ ಇದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಶನಿವಾರ ಶನಿವಾರ ಅಂತೂ ಜಾತ್ರೆ ತರ ನಡೆಯುತ್ತೆ ಇಲ್ಲಿ ದೇವಸ್ಥಾನದ ಹತ್ರ. ನೋಡಿ ಎಷ್ಟು ಅಂಗಡಿಗಳನ್ನ ಇಟ್ಟಿದ್ದಾರೆ. ಶನಿವಾರ ಮತ್ತೆ ಬೇರೆ ಟೈಮಲ್ಲಿ, ಹಬ್ಬಗಳ ಟೈಮಲ್ಲಿ ಈ ತರ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಡೆಕೋರೇಷನ್ ಎಲ್ಲ ಮಾಡ್ಬಿಟ್ಟು ಮತ್ತೆ ಪೂಜೆ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿರುತ್ತೆ ಅಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಅಂಡ್ ನಾವು ಬಿಟ್ಟಿರೋದೇ 12:30 1 ಗಂಟೆ ಆಗಿತ್ತು ಫ್ರೆಂಡ್ಸ್. ವೆದರ್ ನೋಡಿ ಯಾವ ತರ ಇದೆ, ಫುಲ್ಲು ಒಂಥರ ಮೋಡ ಮುಚ್ಕೊಂಡ್ಬಿಟ್ಟಿದೆ, ಯಾವ ತರ ಇದೆ ಕ್ಲೈಮೇಟ್ ಅಂತೂ ತುಂಬಾ ನೋಡೋದಕ್ಕಂತೂ ಖುಷಿ ಕೊಡುತ್ತೆ ಫ್ರೆಂಡ್ಸ್ ಈ ತರ ಕ್ಲೈಮೇಟ್ ಇದ್ರೆ. ಹೇಗೋ ಹಾಗೆ ನಮ್ಮ ಅತ್ತೆಯವ್ರ ಊರಿಗೆ ಬಂದ್ವಿ. ಈ ರೋಡ್ ಬಂದ್ಬಿಟ್ಟು ನಮ್ಮ ಅತ್ತೆಯವ್ರ ಲಾಸ್ಟ್ ಡೆಡ್ ಎಂಡ್ ಅಲ್ಲಿ ಫ್ರೆಂಡ್ಸ್ ಇದ್ದಿದ್ದು. ನೋಡಿ ಇಲ್ಲಿ ಕಾಣಿಸ್ತಿದ್ಯಲ್ವಾ ಲೆಫ್ಟ್ ಸೈಡ್, ಇದು ನಮ್ಮ ಅತ್ತೆಯವ್ರು ಇದ್ದಿದ್ದು ಮನೆ. ಅದು ಇವಾಗ ಖಾಲಿ ಮಾಡಿದ್ದಾರೆ, ಅದಕ್ಕೆ ಹೊಸ ಮನೆಗೆ ಹೋಗಿದ್ದಾರೆ. ನಾವು ಈ ಕಡೆ ಟರ್ನ್ ಆದ್ವಿ. ಅಷ್ಟೊತ್ತಿಗೆ ರೇಣುನು ನಳಿನ ಇಬ್ರು ಅಂಗಡಿಗೆ ಹೋಗ್ಬಿಟ್ಟು ಏನೋ ಬರ್ತಾ ಇದ್ರಂತೆ, ಅವ್ರು ಅಡ್ಡ ಸಿಕ್ಕಿದ್ರು. ಮಾತಾಡ್ಕೊಂಡು ನೋಡಿ ಇವಾಗ ಹೋಗ್ತಾ ಇದೀವಿ.
ಕಚ್ಚುತ್ತೇನೆ ನಾಯಿ. ಇದೇ ನಮ್ಮ ಮನೆ.
ಏ ಯಾರ್ದೇ ನಾಯಿ?
ಟ್ರಾಕ್ಟರ್ ಇಲ್ಲ.
ಇಲ್ಲ, ಹಾಕಲ್ಲ ಟ್ಯಾಕ್ಟ್ರ್.
ಅಲ್ಲ, ಟ್ರಾಕ್ಟರ್ ಓಡಲ್ಲ ಅಂದೆ.
ಇದೇ ನಮ್ಮ ಮನೆ.
ಎಲ್ಲ ಜಾಗ.
ಮಳೆ ಬೇರೆ ಬರ್ತಾ ಇದೆ, ನಡೀರಿ. ಇಲ್ಲಿ ಯಾವುದು ಓಡಾಡಲ್ವಾ ಟ್ರ್ಯಾಕ್ಟರ್ ಗಾಡಿಗಳು?
ಅಲ್ಲೇ ಇರ್ಲಿ ಬಿಡಕ್ಕ.
ಯಾರ್ದು ನಾಯಿ ಇದು? ಯಾರ್ದು ನಾಯಿ? ಶಾರದಮ್ಮವ್ರು. ಅಲ್ಲಿಂದ ಬಂದೈತಾ?
ಓ, ಕೇರಳ ಜೊತೆ ನಿಮ್ಮಮ್ಮ.
ಇದೆ ನಮ್ಮ ಮನೆ. ಚಿಕ್ಕದಲ್ವಾ?
ಊಟ ಏನಾಯ್ತು?
ನಿಮ್ಮಮ್ಮ
ಅವ್ರು ಮಸಾಲೆ ಬೇಕು ಸಾಂಬಾರು ಮಾಡಕ್ಕೆ.
ಅಡುಗೆ ಮನೆ.
ಕರೆಂಟ್ ಇಲ್ವೇ ಇಲ್ಲ.
ಕರೆಂಟ್ ಇಲ್ವಾ? ಇದು ಹಾಲಾ? ತುಂಬ ಚಿಕ್ಕದಾಯ್ತಲ್ಲ ಹಾಲು. ಸಾಕು, ನಿಮ್ಮ ಮೂವರ್ಗಾದ್ರೆ ಚೆನ್ನಾಗಿರುತ್ತೆ.
ಅವಳು
ರೂಮ್ పెద్దగా ఉంది కదా. ರೂಮ್ ದೊಡ್ಡದಾಗೈತೆ, ರೂಮ್ ದೊಡ್ಡದಾಗೈತೆ. ಫ್ರೆಂಡ್ಸ್, ಇದು ನಮ್ಮ ಅತ್ತೆಯವ್ರ ಮನೆ. ಲಾಸ್ಟ್ ಟೈಮ್ ಒಂದು ಮನೆ ತೋರಿಸಿದ್ದೆಲ್ಲ ಹಳೆ ಮನೆ. ನೋಡಿ ನೋಡಿ ನೋಡಿ, ಅಲ್ಲಿದೆ ಅಲ್ವಾ, ಅದೇ ಮನೆ, ಹಳೆ ಮನೆ ನೋಡಿ ಅದು. ಅಲ್ಲಿ ದೇವಸ್ಥಾನ ಕಟ್ತಿದ್ದಾರೆ ಹೊಸದಾಗಿ, ಅದರಿಂದ ಅವರು ಮನೆ ಖಾಲಿ ಮಾಡಿ ಅಂದಿರೋದಕ್ಕೆ ಈ ಮನೆಗೆ ಬಂದಿದ್ದಾರೆ. ಮತ್ತೆ ಯಾವಾಗಾದರೂ ಅಲ್ಲೆಲ್ಲ ಹೋಗ್ತಾರೆ.
ಅನ್ನ ತಿನ್ನಲು ಬಂದು ತಿಂತೈತಿ.
ಅದಕ್ಕೂ ವೆರೈಟಿ ಬೇಕು ನಾಯಿಗೆ.
ಏನ್ ಮಾಡಿದ? ಯಾವಾಗ?
ಯಾವ ಟೂರ್ನಮೆಂಟ್ ಊರ್ದ?
ಇಲ್ವೇನು?
పో నువ్వు వెనక్కి పో.
ಗುಂಡ ಪಡೆಯಡು.
ಗುಂಡು.
ಓಹೋ,
ಏ ನಿಕ್ಕಿ,
ಓ ಸಗಣಿ.
ಏನದು?
ಸಗಣಿ.
ತಿಪ್ಪೆ.
ತಿಪ್ಪೆ.
ತಿಪ್ಪೆ ಗುಂಡಿ.
కూర్చోరా.
ఏ ఎక్కడ పోతాండో?
అక్క తొక్కు వెనక్కి కూర్చోరా నువ్వు.
ಇನ್ನು ನಮ್ಮಮ್ಮ ಅವ್ರಿಗೆ ಬೇಜಾರಾಗ್ತಿದೆ ಅಂತೇಳಿ ಹಳೆ ಮನೆ ಹತ್ರ ಹೋಗಿ ಬರ್ತೀನಿ ಅಂತೇಳಿ ಹೋಗ್ತಾ ಇದ್ದಾರೆ ಮಕ್ಕಳನ್ನ ಕರ್ಕೊಂಡು. ಸರಿ ಅಂತೇಳಿ ನಾವು ಸುಮ್ಮನೆ ಆದ್ವಿ, ಹೋಗ್ಬಿಟ್ ಬರ್ರಿ ಮಕ್ಕಳನ್ನ ಕರ್ಕೊಂಡು ಅಂತ ಹೇಳಿ. ಸರಿ ಅಂತೇಳಿ ಅವರು ಹೋದ್ರು. ನಾವಿಲ್ಲಿ ಸುಮ್ಮನೆ ಹಂಗೆ ಸೆಲ್ಫಿನ ತಗೊಳ್ತಾ ಇದ್ವಿ. ನೋಡಿ ಎಷ್ಟು ದೂರ ಹೋಗ್ತಾ ಇದಾರೆ. ಇಬ್ಬರನ್ನು ಎಳ್ಕೊಂಡು ಹೋಗೋ ಅಷ್ಟರಲ್ಲಿ ನಮ್ಮ ಅಮ್ಮನಿಗೆ ಸಾಕಾಗ್ಬಿಡುತ್ತೆ. ನನ್ನ ಮಗ ಹೇಗೋ ಇರ್ತಾನೆ, ನನ್ನ ಮಗಳಂತೂ ಸಿಕ್ಕಾಪಟ್ಟೆ ತೀಟೆ, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಎಲ್ಲ ಮಾಡ್ತಾ ಇರ್ತಾಳೆ. ಹೇಗೋ ಹಾಗೆ ನಮ್ಮಮ್ಮ ಕರ್ಕೊಂಡು ಹೋದ್ರು.
ಏನ್ ಮಾಡ್ತಿದ್ಯಾ?
ಸಾಂಬಾರ್
ಸಾಕಾಗುತ್ತಾ?
ಮಾಡಬೇಕು.
ಓಕೆ, ಸಾಂಬಾರ್.
ಅವರ.
ಮೊಳಕೆ ಕಟ್ಟಿರೋ ಸಾಂಬಾರನ್ನ ಮಾಡ್ತಿದ್ದಾಳೆ ರೇಣು.
ಇನ್ನು ಊಟ ಎಲ್ಲ ಮಾಡ್ಕೊಂಡು ನಾವು ಹಂಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಡೇ, ಇದು ನೆಕ್ಸ್ಟ್ ಡೇ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ವಿ. ಮಧ್ಯದಲ್ಲಿ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಸ್ವಲ್ಪ ಸಣ್ಣ ಪುಟ್ಟ ಕೆಲ್ಸಗಳಿದ್ವು, ಮತ್ತೆ ಅವ್ರ ಜೊತೆನೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ದಾಯ್ತು. ಅದರಿಂದ ನಾನು ಮಧ್ಯದಲ್ಲಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ. ಇದು ನೆಕ್ಸ್ಟ್ ಡೇ ಫ್ರೆಂಡ್ಸ್, ಇದು ಸ್ಯಾಟರ್ಡೆ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಬಂದು ನಮ್ಮ ಅತ್ತಿಗೆ ಅವ್ರ ಊರಿಗೆ ಹೋಗ್ಬೇಕು ಅಂತೇಳಿ ಎಲ್ಲ ರೆಡಿ ಆಗಿದ್ದೀವಿ. ಆ ಪಾಪುನ ನೋಡಿ ತುಂಬಾ ದಿನ ಆಯ್ತಲ್ವಾ, ಅದರಿಂದ ನಾವೆಲ್ಲರೂ ಊರಿಗೆ ಹೋಗ್ತಾ ಇದೀವಿ ನೋಡ್ಕೊಂಡ್ ಬರೋದಕ್ಕೆ ಅಂತೇಳಿ ಎಲ್ಲ ಹೋಗ್ತಾ ಇದೀವಿ. ನಮ್ಮಮ್ಮ ಫಸ್ಟೇ ನಡ್ಕೊಂಡು ಹೋಗ್ತಾ ಇದಾರೆ ಬ್ಯಾಗ್ ಎತ್ಕೊಂಡು, ಹಿಂದೆನೂ ಸಹ ತಿರುಗ್ ನೋಡ್ತಾ ಇಲ್ಲ, ಹಂಗ್ ಹೋಗ್ತಾ ಇದಾರೆ ನೋಡಿ ಯಾವ ತರ. ಇನ್ನು ನಮ್ಮ ಮನೆಯವರು ಕಾರ್ ತಗೊಂಡ್ ಬರ್ತೀನಿ ಅಂತ ಹೇಳಿದ್ರು, ಅದರಿಂದ ನಾವೆಲ್ಲರೂ ಮೈನ್ ರೋಡ್ ಬಂದು ನಿಂತ್ಕೊಂಡಿದೀವಿ. ಇನ್ನೇನ್ ಅವರು ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇದಾರೆ. ಇನ್ನೇನ್ ಎಲ್ರು ಕುತ್ಕೊಂಡು ಹೊರಡ್ತಾ ಇದೀವಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಆದ್ರಿಂದ ಎಲ್ಲರೂ ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ಬಂದ್ವಿ. ಹಾಗೆ ಬರ್ತಾ ದಾರಿಯಲ್ಲಿ ಒಂದು ದೇವಸ್ಥಾನ ಕಾಣಿಸ್ತು ಫ್ರೆಂಡ್ಸ್. ನಮಸ್ಕಾರ ಹಾಕೊಂಡು ಇನ್ನೇನ್ ಬರ್ಬೇಕಾದ್ರೆ ಅವ್ರು ಬಿಟ್ಟೇ ಇಲ್ಲ ಫ್ರೆಂಡ್ಸ್. ಪ್ರಸಾದ ತಗೊಂಡೋಗಿ ಪ್ರಸಾದ ತಗೊಂಡೋಗಿ ಅಂತ ಹಠ ಮಾಡ್ತಾ ಇದ್ರು. ಏನು ಇವಾಗ ಮಳೆ ಟೈಮ್ ಆಗಿರೋದ್ರಿಂದ ತುಂಬಾ ಜನ ಅಲ್ಲೇನು ದೇವಸ್ಥಾನದ ಹತ್ರ ಇರ್ಲಿಲ್ಲ ಫ್ರೆಂಡ್ಸ್. ಅದರಿಂದ ಹೋಗ್ ಬರೋ ಕಾರುಗಳಿಗೆಲ್ಲ ಸ್ಟಾಪ್ ಮಾಡಿಸ್ಬಿಟ್ಟು ಪ್ರಸಾದನ ಹಂಚ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು ಪ್ರಸಾದ. ನಮ್ಗೆ ಒಂದು 7-8 ಪ್ಲೇಟ್ಸ್ ಕೊಟ್ಟು ಬಿಟ್ಟಿದ್ರು. ನಾವಿರೋ ಜನಕ್ ನೋಡ್ಬಿಟ್ಟು ನಮ್ಗೆ ಏನಕ್ಕೆ ಇಷ್ಟೊಂದು ಅಂತ ಹೇಳ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಸಾದನ ತಿನ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಹಳ್ಳಿಗೆ ಬಂದ್ಬಿಟ್ಟು ನಾವು ಅಲ್ಲೇ ಸ್ವಲ್ಪ ಪ್ರಸಾದನ ಹಂಚ್ಬಿಟ್ವಿ. ಅಲ್ಲಿಂದ ಹಂಚ್ಬಿಟ್ಟು ಮತ್ತೆ ನಾವು ಹಿಂದೂಪುರಕ್ಕೆ ಬರೋ ಅಷ್ಟರಲ್ಲಿ 8 ಗಂಟೆ ಆಗಿತ್ತು ಫ್ರೆಂಡ್ಸ್. ನೋಡಿ ಈ ಟೈಮಿಗೆ ಬಂದಿದ್ದೀವಿ ನಾವು ನೈಟ್. ಇನ್ನು ಮನೆಗೆ ಬಂದಿದ ತಕ್ಷಣ ಮಗುನ್ ನೋಡ್ಬೇಕು ಅಂತೇಳಿ ಎಲ್ಲಾರ್ಗೂ ಆಸೆ ಹೋಗ್ಬಿಟ್ಟಿತ್ತು. ಅದರಿಂದ ಎಲ್ಲ ರೂಮಿಗೆ ಬಂದು ಸೆಟ್ಲ್ ಆಗೋಗ್ಬಿಟ್ಟಿದೀವಿ ಮಗುನ್ ನೋಡೋದಕ್ಕೆ. ಇನ್ನು ನಮ್ ನಿಕ್ಕಿನ ನೋಡಿರೋದೇ ಅಲ್ವಾ, ಅವನ್ಗೆ ಅವ್ರ ಮಾಮ ಕಾಣಿಸಿದ್ರೆ ಸಾಕು ಹತ್ ಕುತ್ಕೊಬಿಡ್ತಾನೆ ಅವ್ರ ಮಾಮನ್ ಮೇಲೆ. ಅದರಿಂದ ಇಳಿತಾನೆ ಇಲ್ಲ, ಎಷ್ಟು ಹೇಳುತ್ತಾ ಇದ್ರು ಇಳಿತಾನೆ ಇಲ್ಲ. ಸರಿ ಬಿಡು ಅಂತೇಳಿ ನಾನು ಹಂಗೆ ಸ್ವಲ್ಪ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ನಾನ್ ಬಂದು ಇದು 2-3 ದಿನದ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಂದೇ ದಿನದ್ದೇ ಮಾಡ್ಕೊಂಡು ಅಪ್ಲೋಡ್ ಮಾಡ್ಕೊಳ್ಬೋದು. ಸುಮ್ನೆ ಕಂಟೆಂಟ್ ಇದ್ರೆ ಮಾತ್ರ ಹಾಕೊಳ್ಳೋಕೆ ಚಂದ ಇರುತ್ತೆ. ಯಾಕಂದ್ರೆ ಕಂಟೆಂಟ್ ಇಲ್ಲ ಅಂದ್ರೆ ಏನ್ ಹಾಕೊಳ್ಬೇಕು ಹೇಳಿ, ಸುಮ್ನೆ ಏನೋ ಒಂದು ಆಗ್ಬೇಕು ಬಿಡ್ಬೇಕು ಅನ್ನೋ ತರ ಆಗೋಗ್ಬಿಡುತ್ತೆ. ಏನಾದ್ರೂ ಕಂಟೆಂಟ್ ಇದ್ರೆ ನೋಡೋದಕ್ಕೂ ಒಂಥರ ವ್ಯೂವರ್ಸ್ಗೆ ತುಂಬಾ ಚೆನ್ನಾಗ್ ಕಾಣುತ್ತೆ ಅಂತೇಳಿ ನಾನು 2-3 ದಿನದ್ದು ಮಿಕ್ಸ್ ಮಾಡಿ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಜಾಸ್ತಿ ಇದನ್ನ ನೋಡು.
Hi friends, good morning. ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೋಡಿಲ್ಲಿ.
ಇವತ್ತು ಸಂಡೇ
ಮಾಮ ಈಗ ಕಳ್ಸು ಮಾಮ.
ಮಾರ್ನಿಂಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವರು ಓಲ್ಡ್ ಫೋಟೋಸ್ನ ನೋಡ್ಕೊಂಡು ಕುತ್ಕೊಂಡಿದ್ದಾರೆ.
ಸಿದುಗ ಚಿರು ಮೊಬೈಲ್ చూస్తారు ఆరాంగా ಜನರು.
ಓಲ್ಡ್ ಫೋಟೋಸ್ನ ನೋಡ್ಕೊಂಡು
ನೀನು ನೋಡಿಲ್ಲಿ.
ಇಬ್ರು ಕಿಲ ಫೋಟೋ ಐತೆ.
ಏ ಎಲ್ಲ ಚಿರು.
ಎಲ್ಲೋಗಿದ್ರಿ?
ಶಿವಗಂಗೆ.
ಇಲ್ಲೆಲ್ಲ ಅಡುಗೆಗೆ ನಮ್ಮಮ್ಮ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಮಮ್ಮಿ.
ಹಾಯ್ ಕೃಷ್ಣ, ಇನ್ನು ಇವಾಗ ಬರ್ತಾ ಇದೆಯಾ?
ಕೇಸರಿ ಕುಮಾರಿಗೆ ಜೈ ಜೈ.
ಇನ್ನು ಇವಾಗ ಬರ್ತಾ ಇದೆಯಾ? ಎಲ್ಲ ಕಬಾಬ್ಗೆಲ್ಲ ಕಲ್ಸಿಟ್ಟಿದ್ದಾರೆ.
ಮಳ್ಳಿ ಟಿವಿ ಕೊಡ್ತಾ ಬರ್ಕೊಂಡು ಬೈತಿದ್ದು ಅಂತ.
ಚಿಕನ್ ಫ್ರೈ, ಮಟನ್ ಸಾಂಬಾರು ಹಾಗೆ ಕಬಾಬ್ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಡುಗೆಗಳು. ಆ್ಯಂಡ್ ನಾನಿವಾಗ ಎದ್ದು ಕಾಫಿನ ಕುಡ್ದೆ, ಸ್ವಲ್ಪ ಹೊತ್ತು ಇವಾಗ ಕುತ್ಕೊಳ್ತಾ ಇದ್ದೀನಿ.
ನೀರಗಳು.
ಅಡುಗೆ ಎಲ್ಲ ಮಾಡಬೇಕಲ್ವಾ, ಸ್ವಲ್ಪ ಹೆಲ್ಪ್ ಮಾಡ್ಕೊಳ್ಳೋಣ ಅಂತೇಳಿ ಕುತ್ಕೊಂಡಿದ್ದೀನಿ.
ಹಂಗಂತ
ನನಗೇನು ಅಷ್ಟೊಂದು ಅಡುಗೆಗಳು ಬರೋದಿಲ್ಲ,
ಹೆಲ್ಪ್ ಅಲ್ಲ,
ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ
ಸ್ವಲ್ಪ ಅಂದ್ರೆ ವಿಡಿಯೋ ಮಾಡೋದು.
ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀನಿ ಅಷ್ಟೆ.
ನಾನು ನಳಿನಾಗೆ ಕಳಿಸ್ಬೇಕು ಇದು ಫೋಟೋಸ್ ಎಲ್ಲ.
ಹಾಂ ಮೇಡಮ್, ನಲ್ಲಿ.
ಹಾಯ್ ನೋಡಿ ಫ್ರೆಂಡ್. ಏ ಚೆನ್ನಾಗೈತಲ್ಲ ಮಾಮ.
ಆರಾಮಾಗಿ ಊಟ ಮಾಡ್ಬೋದು, ಸಕ್ಕತ್ತಾಗೈತೆ. ಒಂದು ಚಾಪೆ ಬೇಂಬರು.
ಫ್ರೆಂಡ್ಸ್, ಇವಾಗ ಎಲ್ಲರೂ ರೆಡಿಯಾಗಿ ಪಾರ್ಕ್ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲರೂ ಪಾರ್ಕ್ ಹತ್ರ ಇದ್ದಾರೆ ಮಕ್ಕಳೆಲ್ಲ. ಪಾರ್ಕ್ ತಕ್ಕ ಮನುಷ್ಯ.
ನಾನು ನಮ್ಮ ರೇಣು ಇಬ್ರು ಒಂದೇ ತರ ಡ್ರೆಸ್ ಹಾಕೊಂಡ್ ಬಂದಿದ್ದೀವಿ ಫ್ರೆಂಡ್ಸ್. ತುಂಬಾ ಹಳೆ ಡ್ರೆಸ್ ಇದು. ಇಬ್ರು ಒಂದೇ ಸಲ ಡ್ರೆಸ್ ಪೀಸ್ನ ತಗೊಂಡು ಸ್ಟಿಚಿಂಗ್ ಮಾಡಿಸ್ಕೊಂಡು ಹಾಕೊಂಡಿರೋದು. ತುಂಬಾ ಹಳೇದು, 2 ಇಯರ್ಸ್ 3 ಇಯರ್ಸ್ ಆಗಿತ್ತು ಈ ಡ್ರೆಸ್ನ ತಗೊಂಡು, ಯೂಸ್ ಮಾಡ್ತಾನೆ ಇರ್ಲಿಲ್ಲ. ಇವಾಗ ಊರ್ಗ್ ಹೋಗೋಣ ಅಂತೇಳಿ ಹೆಂಗಿದ್ರು ನಮ್ಮ ಅತ್ತೆಯವ್ರ ಮನೇಲೆ ಈ ಡ್ರೆಸ್ನ ಬಿಟ್ಟಿದ್ದೆ, ಅದರಿಂದ ಇಬ್ರು ಹಾಕೊಂಡಿದೀವಿ ಒಂದೇ ಸಲನೇ.
ಇನ್ನು ಮನೆ ಹತ್ರನೇ ಪಾರ್ಕ್ ಇರೋದ್ರಿಂದ ಮಕ್ಕಳೆಲ್ಲರೂ ಪಾರ್ಕ್ ಹೋಗ್ಬೇಕು ಅಂತ ಹೇಳ್ತಾ ಇದ್ರು. ಅದರಿಂದ ನಮ್ಮ ಮನೆಯವರು ಮಕ್ಕಳೆಲ್ಲರನ್ನು ಕರ್ಕೊಂಡು ನಮ್ಮ ಅಣ್ಣವರೆಲ್ಲರೂ ಹೋಗಿದ್ದಾರೆ. ಇನ್ನು ನಾವು ಪಾರ್ಕ್ ಹತ್ರ ಬಂದಿದೀವಿ ಫ್ರೆಂಡ್ಸ್. ಮೈನ್ ಗೇಟ್ ಬಂದ್ಬಿಟ್ಟು ಬೆಳಗ್ಗೆ ಓಪನ್ ಮಾಡ್ತಾರಂತೆ. ಬೆಳಗ್ಗೆ 6 ಇಂದ 10:30ವರೆಗೂ ಓಪನ್ ಮಾಡ್ತಾರೆ, ಮತ್ತೆ ಕ್ಲೋಸ್ ಮಾಡಿಬಿಡ್ತಾರೆ. ಹಿಂದ್ಗಡೆ ಗೇಟಿಂದ ನಾವು ಹೋಗ್ತಾ ಇದ್ದೀವಿ. ಇನ್ನು ಸಂಜೆ 5 o'clockಗೆ ಓಪನ್ ಮಾಡಿ 9ಗೆ ಕ್ಲೋಸ್ ಮಾಡ್ತಾರಂತೆ. ಇನ್ನು ಸಂಜೆವರೆಗೂ ಯಾರು ವೇಟ್ ಮಾಡ್ತಾರೆ ಅಂತೇಳಿ ಇನ್ನು ಬೆಳಗ್ಗೆನೆ ಬಂದಿದ್ದೀವಿ. ಮಕ್ಕಳೆಲ್ಲರೂ ತುಂಬಾ ಹಠ ಮಾಡ್ತಾ ಇದ್ರು ಮನೆಯಲ್ಲಿ, ಇನ್ನು ಕರ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಅಂಡ್ ಇದು ಮೈನ್ ಗೇಟು ಫ್ರೆಂಡ್ಸ್. ನೋಡಿ, ಇದು ಮೈನ್ ಗೇಟು. ಮೈನ್ ಗೇಟ್ ಇಂದ ಎಂಟ್ರಿ ಆಗ್ತಾ ಇದ್ದಂಗೆ NTR statue ಕಾಣಿಸುತ್ತೆ, ಕೃಷ್ಣ ಡ್ರೆಸ್ ಹಾಕೊಂಡಿರೋದು. ಈ ಸ್ಟ್ಯಾಚು ಪಕ್ಕದಲ್ಲೇ ಇಲ್ಲೆಲ್ಲ ಹಿಂದ್ಗಡೆ ಎಲ್ಲ ಸ್ವಲ್ಪ ಮಕ್ಳಿಗೆ ಆಟ ಆಡ್ಕೊಳಕ್ ಪ್ಲೇಸ್ ಎಲ್ಲ ಇದೆ ನೋಡಿ. ಇದೇ ಪಾರ್ಕ್. ನಾವ್ ಯಾವಾಗಾದ್ರೂ ನಮ್ಮ ಅತ್ತಿಗೆಯವ್ರ ಮನೆಗ್ ಬಂದಾಗೆಲ್ಲ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಆಡಿಸ್ಕೊಳಕ್ ಬಂದ್ಬಿಡ್ತೀವಿ.
ನೋಡಿ, ಅಲ್ಲಿ ಬ್ಲೂ ಕಲರ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಸಾರಿ ವೈಟ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಿದೆಯಲ್ವಾ, ಅದೇ ನಮ್ಮ ಅತ್ತಿಗೆಯವ್ರ ಮನೆ. ಇದು ಪಾರ್ಕ್ ಹತ್ರ ನೋಡಿ, ಇದೆಲ್ಲ ಪಾರ್ಕ್ ತುಂಬ ಚೆನ್ನಾಗಿದೆ. ಇಲ್ಲಿ ಎಂಟ್ರಿ ಆಗ್ತಾ ಇದ್ದಂಗೆ NTR statue ಕಾಣಿಸುತ್ತೆ. ಪದ ಪದ ನೋಡಿ, ಎಲ್ಲರೂ ಆಡ್ಕೊತಾ ಇದ್ದಾರೆ. ಈಗ ಇಶಿಕಾ వచ్చే ಆಡು ನಿಕ್ಕಿ ಹಿಡ್ಕ್ರ.
ಅಮ್ಮ, ನಾನು
ಏ ಓಪನ್ ಒಂದದಿ, ಓಪನ್ ಒಂದಿ, ಏ ಓಪನ್ ಆಯ್ತು ಅದು ಲೇ నువ్వు.
ಫ್ರೆಂಡ್ಸ್ ನೋಡಿ, ಇದೆಲ್ಲ ಓಪನ್ ಇದೆ, ಮಕ್ಕಳು ಯಾವ ಥರ ಆಡ್ಕೊಳ್ಬೇಕು ಹೇಳಿ. ನೋಡಿ ಎಷ್ಟು ಶಾರ್ಪ್ ಇದೆ ನೋಡಿ,
ಸೈಡ್ ಬಾ ಅಮ್ಮ, ಅಮ್ಮ ಸೈಡ್ ಬಾ,
ಎಷ್ಟು ಶಾರ್ಪ್ ಇದೆ. ಇಲ್ಲೇ ಮಕ್ಕಳು ಆಡ್ಕೊಳ್ತಾರೆ. ಇದು ಸ್ವಲ್ಪ ರಿಪೇರಿ ಮಾಡಿಸಿಲ್ಲ ನೋಡಿ, ಏನಾದರೂ ಮಕ್ಳಿಗೆ ಹೆಚ್ಚು ಕಮ್ಮಿ ಆದರೆ. ಹೋದ್ರ ಶಿಕ್ಕ
ಸೈಡ್ ಬಾ, ಸೈಡ್. ಹಿಂಗ್ ಮಾಡ್ಬೇಕು.
ಒದ್ದು ಒದ್ರಪ್ಪದ.
ನೋ ನೋ ನೋ.
ಏ ಹಬ್ಬ ಐತೆ, ಆಡ್ಬೇಡ ಆಡ್ಬೇಡ್ವಿ. ಬಾ. ನೋಡಿ ಇದು ಎಲ್ಲ ಹೋಗಿದೆ ನೋಡಿ.
ಫ್ರೆಂಡ್ಸ್ ಇಲ್ಲಿ ಬನ್ರಿ. ಅಮ್ಮ ಇಲ್ಲಿ ಬಾ ಅಮ್ಮ, ಅಮ್ಮ ಈ ತರ ಬಾ, ಈ ತರ ನಿಲ್ಲು.
ಬಾ ಚಿರ್.
ಅಮ್ಮ ಇದನ್ ನೋಡ್ರಿ ಕಿತ್ತತೈತೆ ಬರ್ರಿ.
ಎಲ್ಲ ಹೋಗಿದಾವೆ ನೋಡಿ, ಎಷ್ಟು ಗ್ಯಾಪ್ ಇದೆ. ಮಕ್ಳು ಯಾವ ಥರ ಆಡ್ಕೊಳ್ಬೇಕು ಹೇಳಿ ಈ ಥರ ಇದ್ರೆ ಪಾರ್ಕಲ್ಲಿ. ನೋಡಿ ನಿಕ್ಕಿ ಪಡ್ಕೋತ ಒದ್ದು ದಪ್ಪ ಹೋದಮ್ರ.
ಅಂತ ಆ ರೊಕ್ಕ ಬಟ್ಟಿ, ಈ ರೊಕ್ಕ ಮಳಿ, ಈ ರೊಕ್ಕ ಪಟ್ಟಿ ಮಳಿ, ರೊಕ್ಕ ಇರ ಇರ
ಸೈಡ್ರ ಸೈಡ್ರ ಆಡಂಡಿ ಆಡ ಇಶಿಕ.
ಅಂಟೆ.
ನೋಡಿ ಪಾರ್ಕಲ್ಲಿ ಈ ಥರ ಎಲ್ಲ ಇದ್ದಾಗ ನೋಡಿದ್ರೆ ಬೇಜಾರಾಗೋಗ್ಬಿಡುತ್ತೆ ಮಕ್ಕಳಿಗೆ ಆಡ್ಸೋದಕ್ಕೆ. ನೋಡಿ ಯಾವ ಥರ ಆಡ್ಕೊತಾರೆ ಹೇಳಿ ಇವರು.
ಏ ನಾನ್ ಆಡ್ಕೊಂತೀನಿ.
ಏನು ಆಡ್ಕೊಳ್ತೀಯ ನೋಡಿ, ಎಲ್ಲ ಹೋಗಿದ್ದಾವೆ. ಯಾಕಂದರೆ ಡೈಲಿ ಪಾರ್ಕಿಗೆ ಬರ್ತಾನೆ ಇರ್ತಾರೆ ಮಕ್ಕಳು, ಆಡ್ಕೊತಾನೆ ಇರ್ತಾರೆ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾವ ಥರ ಹೇಳಿ. ಕ್ಲೀನಾಗಿ ಮೇಂಟೈನ್ ಮಾಡಿಲ್ಲ ಫ್ರೆಂಡ್ಸ್ ಇಲ್ಲಂತೂ. ನೋಡಿ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಹೋಗಿದೆ ಆಡ್ಕೊಳ್ಳೋದ್ರಲ್ಲಿ.
Very good.
ಏನೇ ಪೋತಾ ಬಾಯ್.
No
ಇನ್ನು ನನ್ಗಲ್ಲಿ ಡ್ಯಾಮೇಜ್ ಆಗಿರೋದು ಎಲ್ಲ ನೋಡ್ದಾಗಿಂದ ಮಕ್ಳಿಗೆ ಆಡ್ಸೋದಕ್ಕೆ ಭಯ ಭಯ ಆಗ್ತಾ ಇತ್ತು. ಇನ್ನೇನಾದ್ರೂ ಸ್ವಲ್ಪ ಎಡ್ಕೊಂಡು ಬಿದ್ರೆ ಏನ್ ಗತಿ ಅಂತೇಳಿ ನಾನು ಅಲ್ಲಿಂದ ಕರ್ಕೊಂಡ್ ಬಂದ್ಬಿಟ್ಟೆ. ಇನ್ನು ಮಣ್ಣಲ್ಲಿ ಆಡ್ತೀನಿ ಅಂತ ಹೇಳ್ತಾ ಇದ್ರು ನನ್ನ ಮಗಳು, ಅದರಿಂದ ಸ್ವಲ್ಪ ಹೊತ್ತು ಆಡ್ಕೊಳ್ರಿ ಅಂತೇಳಿ ಅವ್ರಿಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಇನ್ನೇನು ಅಲ್ಲಿಂದ ಹೊರಟ್ವಿ ಫ್ರೆಂಡ್ಸ್.
bye.
ನಡೀರಿ, ಇವ್ರನ್ನ ಇಟ್ಕೊಂಡು ಹೋಗ್ಲಿ. ಫ್ರೆಂಡ್ಸ್ ಇವಾಗೆಲ್ಲ ಆಟ ಆಡ್ಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ.
ಇನ್ನು ಮಕ್ಕಳಿಗೆಲ್ಲ ಆಡಿಸ್ಕೊಂಡು ಮನೆಗೆ ಹೋದ್ವಿ ಫ್ರೆಂಡ್ಸ್. ಮನೆಗೆ ಹೋಗೋ ಅಷ್ಟರಲ್ಲಿ ಎಲ್ಲ ಅಡುಗೆಗಳನ್ನ ಮಾಡಿದ್ರು ನಮ್ಮಮ್ಮ. ಮಕ್ಕಳು ಏನಾದ್ರು ಇಲ್ಲೇ ಇದ್ದಿದ್ರೆ, ಯಾಕಂದ್ರೆ ಔಟ್ ಸೈಡ್ ಅಲ್ವಾ ಅಡುಗೆ ಮಾಡ್ತಿರೋದು, ಶ್ರಾವಣ ಆಗಿರೋದ್ರಿಂದ ಔಟ್ ಸೈಡ್ ಮಾಡ್ತಿರೋದು ನಮ್ಮ ಅತ್ತಿಗೆ ಅವರು. ಅದು ಕೇಳೋದು ಇದು ಕೇಳೋದು ಎಲ್ಲ ಮಾಡ್ತಾ ಇದ್ರು. ಅದರಿಂದ ನಾವು ಪಾರ್ಕಿಗೆ ಕರ್ಕೊಂಡು ಹೊರಟೋದ್ವಿ. ನಾವು ಬರೋ ಅಷ್ಟರಲ್ಲಿ ಎಲ್ಲ ಅಡುಗೆ ಮಾಡಿದ್ರು. ಇನ್ನೇನು ಊಟ ಮಾಡಿ ನಾನು ನಮ್ಮ ಮನೆಯವರು ಹಾಗೆ ಸ್ವಲ್ಪ ಮಗುಗೆ ಏನಾದರೂ ತಂದ್ಕೋಣ ಅಂತೇಳಿ ಟೆಂಪಲ್ ರೋಡ್ಗೆ ಹೋಗಿದ್ದೀವಿ. ಈ ರೋಡಲ್ಲಂತೂ ತುಂಬಾ ಫೇಮಸ್ಸು ಫ್ರೆಂಡ್ಸ್ ಸ್ನ್ಯಾಕ್ಸ್ ಐಟಮ್ಸ್ ಮಾತ್ರ. ನಾವು ಬಂದಾಗೆಲ್ಲ ಏನಾದರೂ ಒಂದು ಐಟಮ್ನ ತಗೊಂತಾನೆ ಇರ್ತೀವಿ. ಹಾಗೆ ಸ್ವಲ್ಪ ತಿಂಡಿಗೆ ಏನಾದರೂ ತಗೊಂಡು ಮತ್ತೆ ಮಗುಗೆ ಬಟ್ಟೆ ತಗೊಂಡು ಮನೆಗೆ ಹೋಗಿ ನಮ್ಮ ಅತ್ತಿಗೆ ಅವ್ರಿಗೆ ಕೊಟ್ಬಿಟ್ಟು ಇನ್ನೇನು ಹೋಗ್ತಾ ಇದೀವಿ. ಇವಾಗ ಮಳೆ ಟೈಮ್ ಅಲ್ವಾ, ಅದರಿಂದ ಸ್ವಲ್ಪ ಬೇಗನೆ ಬಿಟ್ಟಿದೀವಿ. ಇನ್ನು ನಮ್ಮ ಅಣ್ಣ ಗಾಡಿಯಲ್ಲೇ ಬರಬೇಕಿತ್ತು, ಅದರಿಂದ ಫಸ್ಟ್ ಅವ್ರನ್ನ ಕಳಿಸ್ಬಿಟ್ಟು ನಾವು ಹಿಂದ್ಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಮೋಡ ನೋಡಿ ಯಾವ ತರ ಮುಚ್ಕೊಂಡ್ಬಿಟ್ಟಿದೆ. ಮಳೆ ಟೈಮ್ ಬಂದ್ರೆ ಸಾಕು ಒಂಥರ ಚಳಿ ಚಳಿ ಆಗ್ತಾ ಇರುತ್ತೆ. ಇನ್ನು ನಮ್ಮ ಅತ್ತೆಯವ್ರ ಊರಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಬ್ಯಾಗ್ಸ್ ಎಲ್ಲ ಇಲ್ಲೇ ಇದ್ವು, ಅದರಿಂದ ತಗೊಂಡ್ ಹೋಗೋಣ ಅಂತೇಳಿ ಇವ್ರಿಗೆ ಬಂದು ಇಲ್ಲಿ ಬಿಟ್ವಿ.
ಫ್ರೆಂಡ್ಸ್, ಇವಾಗ ಬಂದ್ವಿ ನಮ್ಮ ಅತ್ತೆಯವ್ರ ಊರಿಂದ. ಇವಾಗ ನಮ್ಮ ಅತ್ತೆಯವ್ರ ಊರಿಗೆ ಬಂದ್ವಿ. ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.